ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಬೆಳಗ್ಗೆ ಏನಿಲ್ಲ ಅಂದ್ರೆ ಒಂದು ಎಂಟು ಎಂಟೂವರೆ ಎಲ್ಲಾಗೈತೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವತ್ತೊಂದು ಸ್ವಲ್ಪ ಲೇಟ್ ಐತ್ರಿ ಲಾಗ್ ಸ್ಟಾರ್ಟ್ ಮಾಡೋದು, ಯಾಕಂದ್ರೆ ದೌಂತಿ ಇಲ್ರಿ ಇವತ್ತು. ಎರಡು ಮೂರು ದಿನ ದೌಂತಿ ಐತ್ರಿ, ಇವತ್ತು ಇಲ್ರಿ. ಅದಕ್ಕೆ ಮನ್ಯಾಗಿದ್ದೀನಿ ಅಂತೇಳಿ ಒಂದು ಸ್ವಲ್ಪ ಲೇಟ್ ಮಾಡಿ ಎದ್ದೀನಿ. ಜಸ್ಟ್ ಇನ್ನ ಈಗ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಜಳಕ ಮಾಡಿದ್ದೇವೆ, ಚಹಾ ಕುಡ್ದೇವು, ಎಲ್ಲ ಆಗೈತ್ರಿ ಕೆಲಸ ಅಂತ. ಮನೆ ಕೆಲಸನೂ ಆಗೈತಿ. ಆಮೇಲೆ ಅಡುಗೆ ಮಾಡ್ಬೇಕ್ರಿ ನಾ. ಬಾಂಡ್ಯ ಬಟ್ಟೆ ಎಲ್ಲ ಹಿಂದ್ರಕೊಂಡು ಮಾಡ್ತೀನಿ ರೀ. ಫಸ್ಟ್ ಅಡುಗೆ ಮಾಡ್ತೀನಿ ರೀ. ಯಾಕೆ ಇನ್ನೊಂದು ಸ್ವಲ್ಪ ನಿಂತ್ಕೆರೆ ಮಾಡ್ದಂದ್ರೆ ಇನ್ನೊಂದು ಸ್ವಲ್ಪದಾಗ ಗಾಳಿ ಬಿಸಿಲ ಬಡಿತದ್ರಿ. ಗಾಳಿ ಅಂತೂ ತೂರಾಗತ್ತದ್ರಿ. ಈಗ ಗಾಳಿ ಬಿಡ್ತಂದ್ರೆ ಆಯ್ತು ರೀ, ಒಲಿನೇ ಹತ್ತಂಗಿಲ್ಲ ರೀ. ಯಾಕಂದ್ರೆ ಗಾಳಿ ಇದೇ ಹಿಂಗೆ ಸೈಡ್ ಬರ್ತದ್ರಿ, ಅದ್ರ ಕಲೆಗೆ ಒಲಿ ಹತ್ತಂಗಿಲ್ಲ ರೀ. ಫಸ್ಟ್ ಅಡುಗೆ ಮಾಡ್ತೀನಿ ರೀ. ಅಡುಗೆ ಮಾಡ್ಕೆರೆ ಆಮೇಲೆ ಬಟ್ಟೆ ಭಾಂಡೆ ಎಲ್ಲ ಮಾಡ್ಕೋತೀನಿ ರೀ. ಮನ್ಯಾಗ ಇರ್ತೀನಲ್ರಿ ಒಂದು ಸ್ವಲ್ಪ, ಅದಕ್ಕೆ ನಿವಾಂತ ಮಾಡ್ತೀನಿ ರೀ ಫ್ರೆಂಡ್ಸ. ಎಲ್ಲ ನಿವಾಂತ ಅಗ್ದಿ ಎಲ್ಲ ಅಡುಗೆ ಆದ ಬಳಿಕ ಊಟ ಗೀಟ ಮಾಡಿ ಎಲ್ಲ ಮಾಡ್ಕ್ಯಾರ ಮಾಡ್ತೀನಿ ರೀ. ಬರ್ರಿ ಇವತ್ತು ರೊಟ್ಟಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ರೀ ನಿಮ್ಗೆ. ಒಬ್ಬೊಬ್ರಿಗೆ ರೊಟ್ಟಿ ಬರಂಗಿಲ್ಲ ರೀ ಒಟ್ಟ. ರೊಟ್ಟಿ ನಮ್ಮ ನಮ್ಮ ಕಡೆ ಮಂದಿಗಂತ್ರ ಎಂಥ ಬೇಕಂತ ರೊಟ್ಟಿ ಮಾಡಿಕೊಡ್ತಾರೆ ರೀ. ಓ ಹ್ಞೂ ಬೆಂಗ್ಳೂರು ಸೈಡ ಆ ಸೈಡ ಈ ಸೈಡ ಇರ್ತಾರಲ್ರಿ, ಅವ್ರಿಗೆ ರೊಟ್ಟಿ ಬರಂಗಿಲ್ಲ. ಅದಕ್ಕೆ ಅವರು ದಪ್ಪ ದಪ್ಪ ಮಾಡ್ತಾರೆ ರೀ. ನಮ್ಮ ಕಡೆ ತೆಳ್ಳಗೆ ಮಾಡ್ತೀವಿ ರೊಟ್ಟಿ. ಬರ್ರಿ ಅದೇ ನಿಮ್ಗೆ ತೋರಿಸ್ತೀನಿ ರೀ ನಾನು, ನಾವು ರೊಟ್ಟಿ ಹ್ಯಾಂಗೆ ಮಾಡ್ತೀವಿ ಹೆಂಗಿಲ್ಲ ಅಂತೇಳಿ, ಎಷ್ಟು ತೆಳ್ಳಗೆ ಮಾಡ್ತೀವಿ ಅಂತೇಳಿ. ನೀವಂತ್ರ ನೋಡಿರ್ಬೇಕು ರಗಡ್ ಸಲ ನಾ ರೊಟ್ಟಿ ಹ್ಯಾಂಗೆ ಮಾಡ್ತೀನಿ ಅಂತೇಳಿ. ಈ ಸಲ ಅಗದಿ ಚಂದ ತೋರಿಸ್ತೀನಿ ರೀ ನಿಮ್ಗೆ, ಹೆಂಗೆ ಮಾಡ್ತಾರೆ ಹೆಂಗಿಲ್ಲ, ಯಾವ ರೀತಿ ಮಾಡ್ಕೋತಾರೆ, ಆಮೇಲೆ ರೊಟ್ಟಿ ಮಾಡೋಕೆ ಯಾವ ರೀತಿ ಹಿಟ್ಟು ಬೇಕು ಎಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಫುಲ್ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನಮ್ದಂತೂ ವಿಡಿಯೋ ಇನ್ನೂ ಜಾಸ್ತಿ ಇದು ಆಗಲ್ಗ್ಯಾವ್ರಿ ಕಂಟೆಂಟ, ನಾವು ಚಲೋ ಕೊಡಲ್ಗಿದ್ದೇವು. ಅದಕ್ಕೆ ನನಗಂತೂ ದೌಂತಿಗೆ ಹೋಗೋ ಎಳಗ ಮಾಡೋದಾಗಲ್ಗ್ಯದ್ರಿ. ಅದಕ್ಕೆ ವಿಡಿಯೋನು ಜಾಸ್ತಿ ಚೆನ್ನಾಗಿ ಚಂದ ಓಡಲ್ಗ್ಯಾವು. ಆದಷ್ಟು ಚಂದ ಮಾಡತ್ತೀನಿ ರೀ ವಿಡಿಯೋ. ಅಂದ್ರೂ ಭೀ ನಾನು ಎಷ್ಟು ಆತದ ನನ್ನ ಕೈಲಿ ಅಷ್ಟು ಮಾಡತ್ತೀನಿ. ನೀವು ಸಪೋರ್ಟ್ ಮಾಡಾಟ್ ಮಾಡತ್ತೀರಿ ಫ್ರೆಂಡ್ಸ, ಇಲ್ಲ ಅಂತ ಹೇಳಂಗಿಲ್ಲ. ಹಿಂಗೆ ಸಪೋರ್ಟ್ ಮಾಡಿರಿ. ಇನ್ನೂ ನಮ್ಗೆ ಇನ್ನೂ ನಮ್ಗೆ ನೀವು ಸಪೋರ್ಟ್ ಮಾಡ್ದಂದ ನಮ್ಗೆ ಖುಷಿ ಆಗ್ತದಲ್ರಿ. ಬರ್ರಿ ಇವತ್ತಿನ ವಿಡಿಯೋ ಹೆಂಗದ ಅಂತೇಳಿ ನೋಡೋಣಂತ. ಇವತ್ತಿನ ವಿಡಿಯೋದಾಗ ಯಾರ್ಯಾರೆಲ್ಲ ರೊಟ್ಟಿ ಮಾಡೋರಿಗೆ, ಅಂದ್ರೆ ರೊಟ್ಟಿ ಮಾಡ್ಲಿಕ್ಕೆ ಯಾರ್ಯಾರಿಗೆ ಬರಲ್ಲಲ್ಲ, ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ರಿ, ನಿಮಗೆ ಗೊತ್ತಾಗ್ತದ ರೊಟ್ಟಿ ಹೆಂಗೆ ಮಾಡ್ತೀವಿ ಹೆಂಗಿಲ್ಲ ಅಂತೇಳಿ. ಖಡಕ್ ರೊಟ್ಟಿ ಮಾಡಕ್ಕೂ ಬರ್ತದ್ರಿ, ಒಲಿ ಮೇಲೆ ಖಡಕ್ ರೊಟ್ಟಿ ಮಾಡಕ್ಕೆ. ಆಕೆ ನೋಡ್ರಿ ಎಲ್ಲಿ ಕತ್ತಲದನ್ರಿ, ಮಾರಿ ಬೆಳಕಾಗ್ಲತ್ತ. ತೆಗಿತಿಲ್ಲ, ತೆಗಿ, ಕಣ್ ಕುಗ್ಲತ್ತ ನೋಡ್, ತೆಗಿ, ಮಾರಿ ಬೆಳಕು ಹಾಕ್ಲತ್ತಾಳ್ರಿ ಆಕಿ ನನಗೆ. ತೆಗಿ ಅವರಚ್ಚು, ತೆಗಿತಿಲ್ಲ.
ಬರ್ರಿ ಫ್ರೆಂಡ್ಸ, ಮಾಡೋಣಂತ್ರಿ ಪಟ ಪಟ ರೊಟ್ಟಿ. ಆಮೇಲೆ ಅದ್ರ ಕೂಡ ಯಾವ್ದಾರ ಒಂದು ತರ ಪಲ್ಯ ಮಾಡ್ತೀನಿ ರೀ. ಫಸ್ಟ್ ಪಲ್ಯ ಮಾಡಿ ಆಮೇಲೆ ರೊಟ್ಟಿ ಮಾಡ್ತೀನಿ ರೀ.
ಇವಾಗ ನೋಡ್ರಿ, ಫಸ್ಟ್ ಪಲ್ಯ ಮಾಡ್ಬೇಕಂತೇಳಿ ಕಡಾಯ್ದಾಗ ಎಣ್ಣೆ ಹಾಕ್ಕೊಂಡು ಕೆರೆ ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕೀನಿ ರೀ. ಕುಟ್ಟಿ ಕೆರೆ ಕುಟ್ಟಿ ಪಲ್ಯ ಮಾಡ್ಬೇಕಂತೇಳಿ ಕುಟ್ಟಿ ಹಾಕೀನಿ ರೀ ಕಲ್ಗಾಲ್ದಾಗ. ಸೊಗ್ಸಿ ಪಲ್ಯ ಮಾಡ್ಬೇಕಂತೇಳಿ ಮಾಡತ್ತೀನಿ ರೀ ಫ್ರೆಂಡ್ಸ್ ನಾನು. ಬೇರೆ ಪಲ್ಯ ಯಾವುದೂ ಇಲ್ಲ ರೀ, ಸೊಗ್ಸಿ ಪಲ್ಯ ಮಾಡತ್ತೀನಿ ರೀ ನಾನು. ಅದಕ್ಕೆ ಫಸ್ಟ್ ಬ್ಯಾಳೆ ನೆನೆ ಇಟ್ಕೊಂಡಿದ್ದಲ್ಲ ರೀ, ಅದು ಬ್ಯಾಳೆ ಹಾಕ್ಕೊಂಡ್ರಿ. ಹಾಕೊಂಡು ಕೆರೆ ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ ಒಂದು ಸ್ವಲ್ಪ ಎಣ್ಣೆಯಾಗ. ಯಾಕಂದ್ರೆ ನೆಂದಿ ಬ್ಯಾಳೆ ಏನು ಇರ್ತಾವಂದ್ರೆ ಒಂದು ಸ್ವಲ್ಪ ಕಚ್ ಕಚ್ ಇರ್ತಾವೆ ರೀ. ಅದ್ರ ಕಡೆಗೆ ಒಂದು ಸ್ವಲ್ಪ ಎಣ್ಣೆಯಾಗ ತಾಳಸ್ಬೇಕು ರೀ. ನೋಡಿರಿ ಇಲ್ಲಿ ಈಗ ನಾನು ಹಸಿಮೆಣ್ಸಿನ್ಕಾಯಿ ಏನು ಹಾಕಿನಲ್ರಿ, ಅದ್ರಾಗ ಬ್ಯಾಳೆ ಹಾಕ್ಕೊಂಡು ತಾಳ್ಸಾಗತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಚಂದ ತಾಳ್ಸಾಗತ್ತೀನಿ ಅಂತೇಳಿ. ಬಿಸಿ ರೊಟ್ಟಿ ಕೂಡ ಚಂದ ಹತ್ತವ್ರಿ. ಅದ್ರ ಕಲೆಗೆ ಪಲ್ಯ ಅಂದ್ರೆ ಬಿಸಿ ರೊಟ್ಟಿ ಕೂಡ ಸೊಗ್ಸಿ ಪಲ್ಯ ಚಂದ ಹತ್ತದಲ್ರಿ. ಅದ್ರ ಕಲಾಗ ಸೊಗ್ಸಿ ಪಲ್ಯ ಮಾಡತ್ತೀನಿ ರೀ ಫ್ರೆಂಡ್ಸ. ಉರಿ ಕೈ ಸುಡಾತೈತ್ರಿ, ಅದಕ್ಕೆ ಉರಿ ಒಂದು ಸ್ವಲ್ಪ ಇದು ಮಾಡ್ದೆ. ಇಲ್ಲಿ ನೋಡ್ರಿ ಎಷ್ಟು ತಾಜಾ ತಾಜಾ ಪಲ್ಯ ಅದ ಅಂತೇಳಿ, ಸೊಗ್ಸಿ ಪಲ್ಯ ಅಂತೂ ಎಷ್ಟು ಭಾರಿ ಅದ ಅಂತೇಳಿ. ಇವಾಗ ಇದಕ್ಕೆ ಸೊಗ್ಸಿ ಪಲ್ಯ ಹಾಕ್ಲಾಗತ್ತೀನಿ ನೋಡ್ರಿ ನಾನು. ನೋಡಿರಿ ಈ ರೀತಿ ಸೊಗ್ಸಿ ಪಲ್ಯ ಹಾಕೋಬೇಕ್ರಿ. ಬ್ಯಾಳಿದಾಗ ಎಣ್ಣೆಯಾಗ ತಾಳ್ಸಿದ ಬಳಿಕ ಆಮೇಲೆ ಸ್ವಲ್ಪ ಸೊಗ್ಸಿ ಪಲ್ಯ ಹಾಕೋಬೇಕು. ಹಾಕೊಂಡು ಕೆರೆ ಇವಾಗ ಚೆಂದಾಗಿ ಮಿಕ್ಸ್ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಉರಿ ಸಣ್ಣ ಹತ್ತದ್ರಿ, ಅದ್ರ ಕಲಾಗೆ ಒಂದು ಸ್ವಲ್ಪ ಓಟಾಲ ಅಂತೇಳಿ ಕಟ್ಗೆ ಹೊತ್ತಿದ ಅಂದ್ರೆ ಭೀ ಸಣ್ಣ ಐತ್ರಿ. ಆಮೇಲೆ ಎಲ್ಲ ಪಲ್ಯ ನೋಡ್ರಿ ಎಷ್ಟು ಚಂದ ಮಿಕ್ಸ್ ಆಗ್ಲಾಗತ್ತದ ಅಂತೇಳಿ. ಬ್ಯಾಳೆ ಸ್ವಲ್ಪ ಹಾಕ್ಬೇಕ್ರಿ, ಆಮೇಲೆ ಪಲ್ಯ ಜಾಸ್ತಿ ಆಗಬೇಕು, ಟೇಸ್ಟ್ ಅಂತೂ ಭಾರಿ ಆಗ್ತದೆ ರೀ. ನಾವು ಉಪ್ಪು ಹಾಕ್ಬೇಕ್ರಿ, ಉಪ್ಪು ಹಾಕಿಲ್ಲ. ಇದಕ್ಕೆ ಇವಾಗ ಉಪ್ಪು ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಚಂದ ಟೇಸ್ಟ್ ಬರ್ತೈತ್ರಿ. ಇದಾಗನ ನಾನು ನಿಮ್ಗೆ ರೊಟ್ಟಿ ಮಾಡೋದು ಹೇಳ್ಕೊಡ್ತೀನಿ ರೀ ಫ್ರೆಂಡ್ಸ. ಯಾರ್ಯಾರಿಗೆ ಬರ್ತದೆ ಅಂತೇಳಿ ನಂಗೆ ಕಮೆಂಟ್ ಮಾಡಿರಿ. ಪಲ್ಯ ಆಗನ ಎಲ್ಲ ಆಗನ ಪಲ್ಯ ತೆಗೆದು ಕಡೆಗಿಟ್ಟು ಆಮೇಲೆ ಇಲ್ಲಿ ನೋಡ್ರಿ ರೊಟ್ಟಿ ಬಡಿಯೋಕೆ ಸ್ಟಾರ್ಟ್ ಮಾಡೀನಿ. ರೊಟ್ಟಿಗೆ ಹಿಟ್ಟು ಮೊದಲಿಗೆ ಹಿಟ್ಟು ನೋಡ್ಕೋಬೇಕ್ರಿ ಮೊದಲ. ಇನ್ನು ಹೆಂಗೆ ನೋಡ್ಕೋಬೇಕಂದ್ರೆ ಹಿಟ್ಟು ನೋಡ್ರಿ ಜಿಗಿ ಅದೇನಿಲ್ಲ ನೋಡ್ಕೋಬೇಕು. ನಮ್ಮ ಹಿಟ್ಟು ಜಿಗಿ ಅದ, ಅದಕ್ಕೆಲ್ಲ ನಾನು ಜಿಗಿ ಹಾಕ್ಕೊಂಡಿಲ್ಲ ರೀ. ಹಿಟ್ಟು ಜಿಗಿ ಇರ್ಲಿತ್ತಲ್ಲಂದ್ರೆ ಜಿಗಿ ಹಾಕೋಬೇಕ್ರಿ. ಹೆಂಗಪ್ಪ ಅಂತಂದ್ರೆ ನೀರು ಕಾಶಿ ಅಂದ್ರೆ ತೆಮೆಗೆ ಕಾಸ್ರಿ, ಇಲ್ಲ ಬೊಗಣೆಗೆ ಕಾಸ್ರಿ. ಕಾಸ್ಕೆರೆ ಹಿಟ್ಟು ಕಲ್ಸ್ಕೊಳಕ ಜಿಗಿ ಹಾಕೋಬೇಕು. ಆಮೇಲೆ ಜಿಗಿ ಹಾಕೊಂಡ್ ಬಳಿಕ ಹಿಟ್ಟು ಜಿಗಿ ಆಗ್ತದೆ ರೀ. ಆಮೇಲೆ ರೊಟ್ಟಿನೂ ಚಂದ ಬರ್ತಾವೆ. ನಮ್ಮದು ಹಿಟ್ಟು ಜಿಗಿ ಅದಲ್ರಿ, ಅದ್ರ ಕಾಲಾಗೆ ನಾನು ಜಿಗಿ ಹಾಕೊಂಡಿಲ್ಲ ರೀ. ಹಾಗೆ ನಾದಿ ಹಾಗೆ ಬಡಿಯತ್ತೀನಿ ರೀ. ನಿಮ್ಗೆ ಯಾವ ರೀತಿ ಬಡಿಯೋಕೆ ಹಿಟ್ಟು ಬೇಕಲ್ರಿ ಆ ರೀತಿ ನೀವು ಹಿಟ್ಟು ಕಲಸ್ಕೋಬೇಕ್ರಿ. ಅಂದ್ರೆ ಒಬ್ರೊಬ್ಬರು ಅಳಸ ನಾದ್ತಾರೆ, ಒಬ್ರೊಬ್ಬರು ಗಟ್ಟಿ ನಾದ್ತಾರೆ. ಭಾಳ ಅಂದ್ರೆ ಭಾಳ ಗಟ್ಟಿ ನಾದಿ ಬೆಲ್ಲುಣ್ಗಿಲೆ ಮಾಡ್ತಾರೆ. ನಾನು ಕೈಲೇ ಮಾಡ್ತೀನಲ್ರಿ, ಅದಕ್ಕೆ ಅಷ್ಟೇ ನೋಡಿ ಮೀಡಿಯಮ್ದಾಗ ನಾದ್ಕೊಂಡೀನಿ ರೀ ಹಿಟ್ಟು.
ನಾದ್ಕೊಂಡು ಕೆರೆ ಇವಾಗ ಬಡಿಯಾಗತ್ತೀನಿ ನೋಡಿರಿ. ತಳ್ಳಗಾಗ್ಬೇಕಂದ್ರೆ ಸಣ್ಣದು ಉಳ್ಳಿ ಹಿಡಿದು ತಳ್ಳ ಮಾಡ್ಬೇಕು ರೀ. ನಾವು ಏನರೇ ಒಂದು ಸ್ವಲ್ಪ ದಪ್ಪ ಹಿಡ್ದೇವು ಅಷ್ಟೇ ಸಣ್ಣ ಸಣ್ಣ ಮಾಡ್ದೇವು ಅಂದ್ರೆ ಭಾಳ ಅಂದ್ರೆ ಭಾಳ ದಿವ್ ಪಿಂಡ ಆಗ್ತದೆ ರೀ. ಅದ್ರ ಕಲೆಗೆ ಸಣ್ಣದು ಉಳ್ಳಿ ಹಿಡಿದು ಸಣ್ಣದು ಮಾಡ್ಬೇಕು ರೀ. ನೋಡಿರಿ ಇಲ್ಲಿ ನಾನು ಮೊದಲಿಗೆ ಸಣ್ಣದು ಉಳ್ಳಿ ತೊಗೊಂಡು ಅದಕ್ಕೆ ರೌಂಡಾಗಿ ಉಳ್ಳಿ ಮಾಡಿಕೊಂಡು ತಳಗ ಚಂದ ಹಿಟ್ಟು ಹಾಕಿ ಮ್ಯಾಲೆ ಬಡ್ಯಾತೀನಿ ರೀ. ಹಿಟ್ಟಾತು ನೋಡಿ ತಳಗ ಹಾಕೋಬೇಕು ರೀ. ಯಾಕಂದ್ರೆ ನಾವು ಮ್ಯಾಲೆ ಬಡ್ಲಿಕತ್ತೇವೆ ತಳಗ ಹತ್ಕೊಂಡ್ಬಿಡ್ತದೆ ರೀ ಕಲ್ಲಿಗೆ. ಅದ್ರ ಕಲೆಗೆ ತಳಗ ಹಿಟ್ಟು ಹಾಕೋಬೇಕು ರೀ. ನಾವು ಬಡಿಯೋ ಮತ್ತಿಗೂ ತಳಗ ಹಿಟ್ಟು ಹಾಗೆ ಸರಸ್ಬೇಕು ರೀ. ಒಂದು ಕೈಲೇ ಸರಸ್ಬೇಕು, ಒಂದು ಕೈಲೇ ಬರಿ ಬಡಿಬೇಕು ರೀ ಹಿಟ್ಟು. ತೆಮಿ ಎಲ್ಲ ಚಂದ ಕಾಯ್ದೈತೆ ನೋಡಿರಿ. ಇಲ್ಲಿ ನೋಡಿರಿ, ನಂದು ರೊಟ್ಟಿ ರೆಡಿ ಆಗೈತಿ. ಆಮೇಲೆ ಅದು ತೆಮಿ ಕಾಯ್ದದನ್ನೆಲ್ಲ ಗೊತ್ತಾಗಕ್ಕಾಲಾಗ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ತೆಮಿಗೆ ಒರೆಸಿ ನೋಡ್ಬೇಕು ರೀ. ಜಲ್ದಿ ಗೊತ್ತಾಗ್ತದೆ ರೀ ಹಿಟ್ಟು ಕಾಯ್ದಿದ್ದು ಅಂದ್ರೆ ತೆಮಿ ಕಾಯ್ದಿದ್ದು. ಹಿಟ್ಟು ಒರ್ಸನ ಕರ್ಗಾತದ ರೀ ಹಿಟ್ಟು, ಜಲ್ದಿ ಸುಟ್ಟು ಬಿಡ್ತದೆ ರೀ. ಅದ್ರ ಕಾಲಾಗ ಹಿಟ್ಟು ಒರ್ಸಿ ನೋಡ್ತೀನಿ ರೀ. ಆಮೇಲೆ ಒಂದು ಕಾಟನ್ ಅರ್ಬಿ ತೊಗೊಂಡು ಚೆಂದಾಗಿ ತೊಯ್ಸಿ ತೊಳೆದು ಮಾಡಿ ಅದಕ್ಕೆ ಈ ರೀತಿ ನೀರು ಹಚ್ಲಿಕ್ಕೆ ನಾನು ಅರ್ಬಿ ಮಾಡೀನಿ ರೀ. ಕೈಲೇ ಹಚ್ಲಕ್ಕೆ ಒಂದೇ ದಿನ ಕೈಲೇ ಹಚ್ಚಿನ ಕೈನೇ ಸುಟ್ಕೊಂಡಿದ್ರಿ ನಾನು. ಅದಕ್ಕೆ ನನ್ನ ಕೈಲೇ ಹಚ್ಲಕ್ಕೆ ಬರಂಗಿಲ್ಲ ರೀ ಫ್ರೆಂಡ್ಸ. ಈ ರೀತಿ ರೊಟ್ಟಿ ರೆಡಿ ಆಗ್ತದೆ ನೋಡ್ರಿ ನಮ್ದು. ಈ ರೀತಿ ಮಾಡಿದೆ ಅಂದ್ರೆ ನಾವು ಹಂಚಿ ಹಂಚಿ ಬಡಿಬೇಕು ರೀ. ನಾವು ಏನು ರೀ ಇಲ್ಲಿಕಂದ್ರೆ ತಳ್ಳಗೆ ದ ಮ್ಯಾಲೆ ಮೇಲೆ ಬಡ್ದೇವು ಅಂದ್ರೆ ರೊಟ್ಟಿ ಕೈಗೆ ಹತ್ಕೊಂಡು ಹರಿದು ಬಿಡ್ತಾವೆ ರೀ. ನಾ ಹೇಳಿದ್ದು ನಿಮ್ಗೆ ಗೊತ್ತಾಗ್ಯದ ಅನ್ಕೋತೀನಿ ರೀ ಫ್ರೆಂಡ್ಸ. ಏನ್ರಿ ನನ್ನ ಕಡೆ ತಪ್ಪಾಗಿತ್ತಂದ್ರೆ ಎಲ್ಲರಿಗೂ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ. ನನಗೆಷ್ಟು ತಿಳಿತದಲ್ಲ ಅಷ್ಟು ಹೇಳಾಕತ್ತೀನಿ ರೀ. ಯಾಕಂದ್ರೆ ನಾನು ನೋಡೀನಿ ರೀ, ನಾನು ಬೆಂಗ್ಳೂರಿಗೆ ಹೋಗಿ ಬಂದಿನಲ್ಲ ರೀ, ಅಲ್ಲಿ ನೋಡೀನಿ ರೀ ಭಾಳ ಅಂದ್ರೆ ಭಾಳ ಜನ ರೊಟ್ಟಿ ಕೊಂಡು ತೊಗೋತಾರೆ ರೀ. ಕೊಂಡು ತೊಳೋದು ನೋಡೀನಿ ರೀ. ಆಮೇಲೆ ಅದ್ರ ಕಲೆಗೆ ನಾನು ರೊಟ್ಟಿ ಹೆಂಗೆ ಮಾಡೋದಂತೇಳಿ ಹೇಳ್ಕೊಡತ್ತೀನಿ ರೀ. ಹೇಳ್ಕೊಡ ಅಂತೇಳಿ ನಾನೇ ಫೇಮಸ್ ಅಂತೇನು ಹೇಳತ್ತಿಲ್ಲ ರೀ ನಾನು. ನನಗೆ ಎಷ್ಟು ಬರ್ತದಲ್ಲ ಎಷ್ಟು ತಿಳಿತದಲ್ಲ ಅಷ್ಟು ಹೇಳ್ಕೊಡತ್ತೀನಿ ನೋಡಿರಿ ಫ್ರೆಂಡ್ಸ. ನಮ್ಮ ರೊಟ್ಟಿ ರೆಡಿ ಆದ ನೋಡಿರಿ ಇವಾಗ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವಾಗ ಬಾಂಡೆ ತಿಕ್ಲಾಗತ್ತೀನಿ ರೀ. ಬಾಂಡೆ ಕಮ್ಮಿ ಅದಾವ ರೀ, ಅಷ್ಟೇನು ಜಾಸ್ತಿ ಇಲ್ಲ. ಆಮೇಲೆ ನಿನ್ನ ರಾತ್ರಿ ಒಂದು ಸ್ವಲ್ಪ ಅನ್ನ ಉಳ್ದಿತ್ತು ರೀ, ಒಂದು ಜರ ಇದು ಆದಂಗೆ ಆಗ್ಯದ ರೀ. ಅದ್ರ ಕಡೆಗೆ ಅದನ್ನು ಚೆಲ್ಬೇಕಂತ ಇಟ್ಟೀನಿ ರೀ. ಸ್ವಲ್ಪ ಉಳ್ದದ್ರಿ, ಜಾಸ್ತಿ ಏನು ಉಳ್ದಿಲ್ಲ. ಎಮ್ಮಿಗೆ ಹಾಕ್ತೀನಿ ರೀ, ಎಮ್ಮಿ ತಿತ್ತದ್ರಿ. ಹಾಂ, ಇವಿಸು ಬಾಂಡೆ ತಿಕ್ಕರೆ ಕಸ ಹುಡುಗಿ ಬಿಡ್ತೀನಿ ರೀ. ದೌಂತಿ ಅಂತ ಆಯ್ತು ನೋಡ್ರಿ. ಮನ್ಯಾಗಿದ್ದೇವಲ್ರಿ, ಚಂತನ ಮೊಕ್ಕಳದೇ ಆತದ್ರಿ ನಮ್ಮದಂತ್ರ. ಓ ಮಮ್ಮಿ ಒಕ್ಕ ಥಂಡಿ ಅಂತೂ ಭಾಳ ದೊಡ್ಡ ಫ್ರೆಂಡ್ಸ್. ಏನು ಸಂಕ್ರಾಂತಿ ಹಬ್ಬ ಆಗತ್ತಾನ ಇಷ್ಟೇ ಥಂಡಿ ಅಂತ ಇರ್ತದ ಅಂತ ಹೇಳ್ತಾರೆ ರೀ. ಊರಾಗ ಹೆಂಗದಂತ ಗೊತ್ತಿಲ್ಲ ರೀ, ಇಲ್ಲಂತ್ರ ಕಂಡಾಪಟ್ಟಿ ಐತೆ ನೋಡ್ರಿ ಥಂಡಿ ಅಂತ.
ನಾನು ಮಾತಾಡೋ ಮತ್ತಿಗೆ ನಮ್ಮ ಚಿಕ್ಕಳಂತ್ರ ಕೇಳೇ ಬ್ಯಾಡ್ರಿ ಫ್ರೆಂಡ್ಸ, ಅಟ್ಟಂದ್ರೆ ಅಟ್ಗೋಳಿ ಮಾಡ್ತಾರೆ ರೀ. ಅದಕ್ಕೆ ಅವರು ಇದು ಮಾಡ್ತಾರಂತೇಳಿ ನಾ ಅದು ಗೌಳಿ ಭಾಳ ಅಂದ್ರೆ ಭಾಳ ಗೌಳಿ ಮಾಡತ್ತೀರಿ ರೀ. ಅದ್ರ ಕಾಲಾಗ ಗೈಡೆನ್ಸ್ ಸ್ಟ್ರೈಕ್ ಏನೋ ಬರ್ತದಂತ್ರಿ ಅದಕ್ಕೆ. ಅದ್ರ ಕಾಲಾಗೆ ನಾನು ವಾಯ್ಸ್ ತೆಗೆದ್ಕರೆ ವಾಯ್ಸ್ ಕೊಡಾಕತ್ತೀನಿ ರೀ ಫ್ರೆಂಡ್ಸ. ನಮ್ಮ ಸೋನಿ ಕೂಡ ಆಡ್ಲಾಗತ್ತಿಳ್ರಿ ನಮ್ಮ ರಚ್ಚು, ಅದಕ್ಕೆ ಚೀರಾಡತ್ತ ಅಂತೇಳಿ ವಾಯ್ಸ್ ತೆಗೆದ್ರಿ. ಇಷ್ಟು ಬಾಂಡೆ ತಿಕ್ಬೇಕ್ರಿ. ಬಾಂಡೆ ತಿಕ್ಕದಂದ್ರೆ ಆಯ್ತು ನೋಡ್ರಿ ನಮ್ಮ ಕೆಲಸ ಎಲ್ಲ. ದೌಂತಿಲ್ಲ ಏನೂ ಇಲ್ಲ. ಮನ್ಯಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಆಮೇಲೆ ಏನರ ಕೆಲಸ ಇತ್ತಂದ್ರೆ ಮಾಡ್ಬೇಕು ರೀ. ಕೆಲಸ ಇದ್ದಿದ್ದಿಲ್ಲ ಅಂದ್ರೆ ನನಗಂದ್ರೆ ಮನ್ಯಾಗ ಇರ್ಲಿಕ್ಕೆ ಬ್ಯಾಸರ ಅಂದ್ರೆ ಬ್ಯಾಸರ ಬರ್ತದೆ ನೋಡ್ರಿ ಫ್ರೆಂಡ್ಸ. ಇವತ್ತಿನ ವೀಡಿಯೋ ನಿಮ್ಗೆ ಹೆಂಗೆ ಆಗ್ಯದಂತೆ ಕಮೆಂಟ್ದಾಗ ತಿಳಿಸ್ರಿ. ರೊಟ್ಟಿದ್ದು ಎಲ್ಲರಿಗೂ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.